ಉತ್ತಮ ದೋಸ್ತ ಧನರಾಜಗ ತಪ್ಪಿ ತಪ್ಪಾಗತ್ತ ತಿದ್ಕಂತೀನಿ. ನೀವು ಕಳಪೆ ಕೊಟ್ರಂತ ನಾ ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ. ಒಂದು ದೋಸ್ತ ಕಳಪೆ, ಒಂದು ದೋಸ್ತ ಉತ್ತಮ. ಕಳಪೆ ಗೆಳೆಯನಿಂದ ಉತ್ತಮ ಗೆಳೆಯನಿಗೆ.
ಕೊಡ್ಲಿಕ್ಕೆ ಮನಸ್ಸು ಬರುದಿಲ್ಲ.
ಇಲ್ಲ.
ಎಲ್ಲರೂ ದೃಷ್ಟಿಯಲ್ಲೂ ಹನುಮಂತವರು ಕಳಪೆ.
ನನ್ನ ವೈಯಕ್ತಿಕವಾಗಿ ಅವರ ಆಟದ ಆಟ ಅವರು ಆಲ್ರೆಡಿ ಗೆದ್ದಿದ್ದಾರೆ bigg boss.
Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. bigg boss ಮನೆಯಲ್ಲಿ ಶುದ್ಧವಾದ ಸ್ನೇಹ ಬೆಳೆಯೋದು ತುಂಬಾನೇ ವಿರಳ. ಹೀಗಾಗಿ ಹನು ಧನು ಮಧ್ಯೆ ಇರುವ ಸ್ನೇಹವನ್ನ ಕರ್ನಾಟಕದ ಜನತೆ ಮೆಚ್ಕೊಂಡಿದ್ದಾರೆ. ಆದ್ರೆ ಈ ವಾರ ಹನುಮನಿಗೆ ಕಳಪೆ, ಧನುಗೆ ಉತ್ತಮ ಸಿಕ್ಕಿದ್ದಕ್ಕೆ ಖುಷಿ ಪಡ್ಬೇಕಾ ಅಥವಾ ಬೇಜಾರಾಗ್ಬೇಕಾ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಹನುಮಂತು ಧನ್ರಾಜ್ಗೆ ಉತ್ತಮ ಕೊಟ್ರೆ ಧನ್ರಾಜ್ ಕಳಪೆನ ಹನುಮಂತನಿಗೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಹನುಮಂತ ದೋಸ್ತ ನಿನಗೆ ಉತ್ತಮ ಸಿಕ್ಕಿದ್ದಕ್ಕೆ ನನಗೆ ಖುಷಿ ಆಯ್ತು ಅಂತ ಅಂದ್ರೆ, ಮತ್ತೊಂದು ಕಡೆ ಧನ್ರಾಜ್ ಹನುಮಂತನಿಗೆ ಕಳಪೆ ಕೊಟ್ಟು ನಾನು ತಪ್ಪು ಮಾಡಿಬಿಟ್ಟೆ ಅಂತ ಧನ್ರಾಜ್ ಕಣ್ಣೀರಿಟ್ಟಿದ್ದಾರೆ. ಹಾಗಾದ್ರೆ ಧನ್ರಾಜ್ ಪ್ರಕಾರ ಹನುಮಂತು ಯಾಕೆ ಕಳಪೆಗೆ ಸೂಕ್ತವಾದ ವ್ಯಕ್ತಿಯಲ್ಲ? ಬನ್ನಿ ನೋಡ್ಕೊಂಡು ಬರೋಣ. ಪ್ರತಿ ವಾರದ ಕೊನೆಯ ಹಂತದಲ್ಲಿ ಯಾರು ಕಳಪೆ ಯಾರು ಉತ್ತಮ ಅನ್ನೋದು ಬಹಿರಂಗ ಆಗುತ್ತೆ. ಯಾಕೆ ಅಂತಂದ್ರೆ ಯಾರು ಈ ವಾರ ತುಂಬಾ ಚೆನ್ನಾಗಿ ಆಟ ಆಡಿರ್ತಾರೆ, ಯಾರು ಚೆನ್ನಾಗಿ ಆಟ ಆಡಿರೋದಿಲ್ಲ, ಅದನ್ನ ತಿದ್ಕೊಳ್ಳಿ ಮತ್ತೆ ಒಂದು ಅಪ್ರಿಸಿಯೇಷನ್ ಸಿಗ್ಲಿ ಅನ್ನೋ ಒಂದು ಕಾರಣಕ್ಕಾಗಿ ಕಳಪೆ ಮತ್ತು ಉತ್ತಮ ಅಂತ ಹೇಳಿ ಪ್ರತಿ ವಾರದ ಕೊನೆಯ ಹಂತದಲ್ಲಿ ಒಂದು ಟಾಸ್ಕ್ ಅನ್ನ ಆಯೋಜನೆ ಮಾಡ್ತಾರೆ. ಸ್ಪರ್ಧಿಗಳು ಅದರ ಅನುಸಾರವಾಗಿ ಕಳಪೆ ಮತ್ತು ಉತ್ತಮವನ್ನ ಕೊಡ್ತಾ ಹೋಗ್ತಾರೆ. ಆದ್ರೆ ಈ ವಾರ ಮಾತ್ರ ಬಹಳ ವಿಶೇಷ. ಯಾಕೆ ಅಂತಂದ್ರೆ ಹನು ಧನು ಜೋಡಿನ ತುಂಬಾ ಇಷ್ಟಪಡುವಂತ ಜನತೆಗೆ ಕೊಂಚ ಬೇಜಾರಾಯ್ತು ಮತ್ತೆ ಕೊಂಚ ಖುಷಿ ಆಯ್ತು ಅಂತಾನು ಹೇಳ್ಬೋದು. ಯಾಕೆ ಅಂತಂದ್ರೆ ಇವರಿಬ್ಬರಿಗೂ ಇದೇ ವಾರ ಕಳಪೆ ಮತ್ತು ಉತ್ತಮ ಸಿಕ್ಕಿದೆ. ನೋಡಿ, ಇಲ್ಲಿವರೆಗೂ ಹನುಮಂತ ಕಳಪೆಯನ್ನ ಯಾವತ್ತೂ ತಗೊಂಡಿರ್ಲಿಲ್ಲ, ಹಾಗೆ ಇಲ್ಲಿವರೆಗೂ ಧನರಾಜರು ಉತ್ತಮವನ್ನು ಕೂಡ ಯಾವತ್ತೂ ತಗೊಂಡಿರ್ಲಿಲ್ಲ. ಆದ್ರೆ ಇವರಿಬ್ಬರಿಗೂ ಇದೇ ವಾರ ಇಲ್ಲಿ ಕಳಪೆ ಮತ್ತು ಉತ್ತಮ ಸಿಕ್ಕಿರೋದು ಬಹಳ ವಿಶೇಷ ಅಂದ್ರೆ ವಿಶೇಷ. ಇದು ಕಿಚ್ಚನ ಪಂಚಾಯಿತಿಯಲ್ಲಿ ಹೈಲೈಟ್ ಆಗುವಂತಹ ವಿಚಾರ. ಒಂದಷ್ಟು ಧನರಾಜ್ ಅವರ ಮಾತುಗಳಿದೆ, ಅದನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಹೈಲೈಟ್ ಆಗುತ್ತೆ, ಅದರ ಬಗ್ಗೆ ನೋಡೋಣ. ಇಲ್ಲಿ ಕಳಪೆ ಮತ್ತು ಉತ್ತಮ ಪ್ರಕಟಣೆ ಆಗುವಂತ ಸಂದರ್ಭದಲ್ಲಿ ಇಲ್ಲಿ ಉತ್ತಮವನ್ನ ತನ್ನ ದೋಸ್ತ ಹನುಮಂತು ತನ್ನ ಗೆಳೆಯನಿಗೆ ಅವರು ಉತ್ತಮದ ಮಾಲೆಯನ್ನ ಹಾಕ್ತಾರೆ. ಅದೇ ಇಲ್ಲಿ ಕಳಪೆನ ಕೊಡುವಂತ ಕಳಪೆ ಬಟ್ಟೆಯನ್ನ ಕೊಡುವಂತ ಸಂದರ್ಭದಲ್ಲಿ ಜೈಲಿಗೆ ಕಳಿಸಲು ಧನರಾಜ್ ಅವ್ರಿಗೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಭವ್ಯ ಅವರೇ ನೀವೇ ಕೊಟ್ಬಿಡಿ, ಅದು ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ. ಹನುಮಂತು ಧನರಾಜ್ ಅವ್ರಿಗೆ ಆ ಉತ್ತಮದ ಮೆಡಲ್ ಹಾಕುವಂತ ಸಂದರ್ಭದಲ್ಲಿ ಒಂದ್ ಮಾತು ಹೇಳ್ತಾರೆ, ಕಳಪೆ ಗೆಳೆಯನಿಂದ ಉತ್ತಮ ಗೆಳೆಯನಿಗೆ ಅಂತ ಹೇಳಿ ಒಂದ್ ಮಾತನ್ನ ಹೇಳಿ ಆ ಒಂದು ಏನ್ ಆ ಮೆಡಲ್ ಅನ್ನ ಹಾಕ್ತಾರೆ. ಆ ಸಂದರ್ಭದಲ್ಲಿ ನಿಂತಿರುವಂತ ಎಲ್ರಿಗೂ ಕೂಡ ಬೇಜಾರಾಗತ್ತೆ. ನೋ ಕಳಪೆ ಗೆಳೆಯ ಹಂಗಲ್ಲ, ಈ ವಾರ ಮಾತ್ರ ಕಳಪೆ, ನೀವ್ ಯಾವಾಗ್ಲೂ ಕಳಪೆ ಅಂತ ಅಲ್ಲ ಅಂತ ಹೇಳಿ ಇಲ್ಲಿ ಗೌತಮಿ ಅದನ್ನ ಲಿಟಲ್ ಕರೆಕ್ಷನ್ ಅನ್ನ ಮಾಡ್ತಾರೆ. ಹನುಮಂತನಿಗೆ ಜೈಲಿಗೆ ಭವ್ಯ ಕರೆದುಕೊಂಡು ಹೋಗ್ತಾರೆ. ಜೈಲಲ್ಲಿ ಹನುಮಂತ ಇದ್ದಾಗ ತುಂಬಾ ಅಂದ್ರೆ ತುಂಬಾ ಬೇಸರವನ್ನ ವ್ಯಕ್ತಪಡಿಸ್ತಾರೆ ಧನರಾಜ್ ಅವರು. ದೋಸ್ತ ನಾನು ತಪ್ಪು ಮಾಡಿಬಿಟ್ಟೆ, ನಿನಗೆ ನಾನು ಕಳಪೆ ಕೊಡಬಾರ್ದಾಗಿತ್ತು ಅಂತ ಹೇಳ್ತಾರೆ. ಹಂಗಂತೇಳಿ ಇಲ್ಲಿ ಧನರಾಜ್ ಒಬ್ರು ಕಳಪೆ ಕೊಟ್ಟಿಲ್ಲ ಅಂತ ಹೇಳಿ ಇಲ್ಲಿ ಹನುಮಂತ ಕಳಪೆಯಿಂದ ಅವರು ಬಚಾವ ಆಗ್ತಿದ್ರು ಅಂತ ಏನಿಲ್ಲ. ಯಾಕೆಂತಂದ್ರೆ ಹೋಲ್ಸೇಲ್ ಆಗಿ ಮನೆಯ ಮಂದಿ ಎಲ್ಲರೂ ಸೇರಿ ಧನರಾಜನನ್ನ ಹಿಡಿದುಕೊಂಡು ಹನುಮಂತನಿಗೆ ಕಳಪೆಯನ್ನ ಕೊಟ್ಟಿರ್ತಾರೆ. ಸೊ ಹೀಗಾಗಿ ಆದ್ರೂ ಇಲ್ಲಿ ಧನರಾಜ್ ಅವ್ರಿಗೆ ಬೇಸರ, ಎಲ್ರು ಕೊಟ್ರು ಸರಿ ನಾನು ಕೊಟ್ಬಿಟ್ನಲ್ಲ ಅನ್ನೋ ಒಂದು ಬೇಸರ. ಒಂದ್ ಕಡೆ ಹನುಮಂತನಿಗೆ ಕಳಪೆ ಕೊಟ್ಟಿದ್ದಕ್ಕಾಗಿ ಧನರಾಜ್ ಅವರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ವಾರ ತನ್ನ ದೋಸ್ತ ಧನರಾಜ್ ಉತ್ತಮ ಪಡೆದಿರೋದಕ್ಕಾಗಿ ಖುಷಿಯನ್ನ ವ್ಯಕ್ತಪಡಿಸ್ತಾ ಇರುವಂತಹ ಹನುಮಂತು. ತದನಂತರ ಹನುಮಂತು ಒಂದ್ ಮಾತು ಹೇಳ್ತಾರೆ ನೋಡಿ, ಈ ವಾರ ನಾನು ಕಳಪೆ ನೀನು ಉತ್ತಮ, ಆದ್ರೆ ನೋಡು ನಿನಗೂ ಒಂಬತ್ತು ಓಟ್ ನನಗೂ ಒಂಬತ್ತು ಓಟ್, ಎಂತ ವಾರ ಅಲ್ಲ ಇದು ಅಂತ ಹೇಳಿ ಹನುಮಂತು ಹೇಳ್ತಾರೆ. ಇವರಿಬ್ಬರ ಸ್ನೇಹ ಹೆಂಗೆ ಅಂತ ಅಂದ್ರೆ, ಪ್ರತಿ ವಾರ ನೀವು ಗಮನಿಸಿರ್ಬೋದು, ಸ್ಪರ್ಧಿಗಳು ಯಾರಿಗಾದ್ರೂ ಯಾರಾದ್ರೂ ಕಳಪೆಯನ್ನ ಕೊಟ್ಟು ಉತ್ತಮವನ್ನ ಕೊಟ್ರೆ ಅದರ ಪ್ರತಿಯಾಗಿಯೇ ಅವರು ಕೂಡ ಕಳಪೆ ಉತ್ತಮವನ್ನ ಕೊಡ್ತಾರೆ. ಅಥವಾ ನಾಮಿನೇಷನ್ ಆಗಿರ್ಬೋದು, ನಾಮಿನೇಟ್ ಮಾಡಿದ್ರೆ ಇವರು ಕೂಡ ನಾಮಿನೇಟ್ ಮಾಡ್ತಾರೆ. ಹೀಗೆ ಈ ರೀತಿಯಾಗಿ ಸ್ಪರ್ಧಿಗಳ ನಡವಳಿಕೆ ಇರುವಂತಹ ಸಂದರ್ಭದಲ್ಲಿ ಇಲ್ಲಿ ಪರಿಶುದ್ಧವಾದಂತಹ ಸ್ನೇಹಕ್ಕೆ ಸಾಕ್ಷಿ ಅಂತ ಅಂದ್ರೆ ಹನುಮಂತು ಮತ್ತೆ ಧನ್ರಾಜ್. ನೋಡಿ, ಹನುಮಂತನಿಗೆ ಕಳಪೆ ಕೊಟ್ಟಿದ್ದು ಧನ್ರಾಜ್, ಆದ್ರೂ ಸಹಿತ ಧನ್ರಾಜ್ಗೆ ಇಲ್ಲಿ ಹನುಮಂತು ಉತ್ತಮವನ್ನ ಕೊಡ್ತಾರೆ. ಈ ವಾರ ತುಂಬಾ ಚೆನ್ನಾಗಿ ಆಟ ಆಡಿ ದೋಸ್ತ, ನೀನು ಉತ್ತಮ ಅಂತ ಹೇಳ್ತಾರೆ. ಆದ್ರೆ ಹನುಮಂತನಿಗೆ ಕಳಪೆ ಕೊಟ್ಟಿದ್ದಕ್ಕೆ ಇಲ್ಲಿ ಧನ್ರಾಜ್ ಅವರು ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಯಾಕೆ ಅಂತ ಕೇಳಿದ್ರೆ ಧನ್ರಾಜ್ ಅವ್ರಿಗೆ ಸರಿಯಾಗಿ ಗೊತ್ತಿದೆ ಹನುಮಂತನ ವೀಕ್ನೆಸ್ ಏನು ಅಂತ ಹೇಳಿ. ಅಂದ್ರೆ ರೆಸ್ಟೋರೆಂಟ್ ಟಾಸ್ಕ್ ನಲ್ಲಿ ಸರಿಯಾಗಿ ನಿಭಾಯಿಸಕ್ಕೆ ಇಲ್ಲಿ ಹನುಮಂತನಿಗೆ ಬರ್ಲಿಲ್ಲ ಅನ್ನೋದು ಗೊತ್ತಿದೆ. ಬಟ್ ಒಂದಿಷ್ಟು ಮಿಸ್ಟೇಕ್ಗಳು ಹನುಮಂತನಿಂದ ಆಗಿವೆ, ಇಲ್ಲ ಅಂತ ಹೇಳಲ್ಲ. ಬಟ್ ಮೇಜರ್ ಮಿಸ್ಟೇಕ್ ಗಳನ್ನ ಮಾಡಿದವ್ರು ಬೇರೆಯವರು ಕೂಡ ಇದ್ರು. ಆದ್ರೆ ಅವರನ್ನ ಬಿಟ್ಟು ನಾನು ಹನುಮಂತನಿಗೆ ಕೊಟ್ಟಿದ್ದು ನನ್ನಿಂದ ತಪ್ಪಾಯ್ತು ಅಂತ ಹೇಳಿ ಇಲ್ಲಿ ಧನ್ರಾಜ್ ಅವರು bigg boss ಮುಂದೆ ಹೋಗಿ ತಮ್ಮ ಒಳಗಿರುವಂತ ಆ ನೋವನ್ನ ಹಂಚಿಕೊಂಡಿದ್ದಾರೆ. ಮತ್ತೆ ಅವರು ಪಶ್ಚಾತ್ತಾಪವನ್ನು ಕೂಡ ಪಟ್ಟಿದ್ದಾರೆ. ಯಾಕೆ ಅಂತಂದ್ರೆ ತಮ್ಮ ತಂಡದಲ್ಲಿರುವಂತಹ ಭವ್ಯ ಆಗಿರ್ಬೋದು, ರಜತ್ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಮೋಕ್ಷಿತಾ ಅವರಾಗಿರ್ಬೋದು, ಅಂದ್ರೆ ರೆಸ್ಟೋರೆಂಟ್ಗೆ ಬಂದಿರುವಂತಹ ಅತಿಥಿಗಳಾಗಿರುವಂತಹ ಚೈತ್ರ ತಂಡಕ್ಕೆ ನಾವ್ ಯಾಕೆ ಸರ್ವಿಸ್ ಮಾಡ್ಬೇಕು, ನಾವ್ ಯಾಕೆ ಕೊಡ್ಬೇಕು ಅವರಿಗೆ ಅನ್ನೋ ಒಂದು ಈಗೋದಲ್ಲಿ ಅವರು ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡಿದ್ರೆ ವಿನಃ ಅವರು ಒಂದು ಒಂದು ಒಳ್ಳೆ ಮನಸ್ಸಿನಿಂದ ಅವರು ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡ್ಲಿಲ್ಲ. ಮತ್ತೆ ಅವರಿಗೆ ಏನ್ ಸರ್ವಿಸ್ ಅನ್ನ ಕೊಡ್ಬೇಕು, ಮತ್ತೆ ಎಷ್ಟೋದಕ್ಕೆ ನ್ಯಾಯ ಒದಗಿಸ್ಬೇಕು, ಆ ಒಂದು ಕೆಲಸವನ್ನ ಇಲ್ಲಿ ತ್ರಿವಿಕ್ರಮ್, ಭವ್ಯ, ರಜತ್, ಮೋಕ್ಷಿತ ಇವ್ರು ಯಾರು ಕೂಡ ಮಾಡ್ಲಿಲ್ಲ ಅನ್ನೋದು ಇಲ್ಲಿ ಧನರಾಜ್ ಅವರಿಗೆ ಅದು ಸ್ಪಷ್ಟವಾಗಿ ಗೊತ್ತಿತ್ತು. ಸೊ ಅದನ್ನ ನಾನು ಹೇಳ್ಬಿಟ್ರೆ ಇಲ್ಲಿ ತಮ್ಮ ತಂಡವನ್ನ ಬಿಟ್ಟುಕೊಟ್ಟ ಅನ್ನೋ ಒಂದು ಕಾರಣ ಇಲ್ಲಿ ಮನೆ ಮಂದಿ ಹುಡುಕ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ. ಮತ್ತೆ ಹನುಮಂತ ತನ್ನ ದೋಸ್ತ, ಸೊ ಹೀಗಾಗಿ ಈ ಲೇಬಲ್ ಕಾರ್ಡಿನಿಂದನೇ ಆ ಹನುಮಂತನಿಗೆ ಇಲ್ಲಿ ಧನರಾಜ್ ಅವರು ಉತ್ತಮ ಕೊಟ್ರು, ಕಳಪೆನ ಕೊಡ್ಲಿಲ್ಲ ಅನ್ನೋದಾಗುತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಹನುಮಂತನಿಗೆ ಕಳಪೆನ ಕೊಡ್ಬೇಕಾಯ್ತು bigg boss. ಆದ್ರೆ ನನ್ನ ದೋಸ್ತ ಹನುಮಂತ ಇಲ್ಲಿ ಕಳಪೆ ಅಲ್ಲ, ಅವರು ಚೆನ್ನಾಗಿ ಆಟ ಆಡಿದ್ದಾರೆ. ಇನ್ನೊಂದು ನೋಡಿ, ನನಗೆ ಮೊದಲು ಕಳಪೆ ಕೊಡ್ಬೇಕು ಅನ್ನೋದಿತ್ತು, ಆದ್ರೆ ಏನ್ ಮಾಡ್ತೀರಾ, ಅವರು ಸಾಯಿ ಗೋಲ್ಡ್ ಪ್ಯಾಲೇಸ್ನ ಒಂದು ಅಡ್ವರ್ಟೈಸ್ಮೆಂಟ್ ಕೊಡುವಂತ ಸಂದರ್ಭದಲ್ಲಿ ಇಲ್ಲಿ ಐಶ್ವರ್ಯ ಮತ್ತೆ ಹನುಮಂತ ತುಂಬಾ ಚೆನ್ನಾಗಿ ಆಟವನ್ನ ಆಡಿರ್ತಾರೆ, ಆ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡ್ತಾರೆ, ಮತ್ತೆ ಐವತ್ತು ಸಾವಿರ ರೂಪಾಯಿ ವೋಚರನ್ನು ಕೂಡ ತಮ್ಮದಾಗಿಸ್ಕೊಳ್ತಾರೆ ಆ ಟಾಸ್ಕ್ ಅನ್ನ ಗೆದ್ದು. ಸೊ ನನಗೆ ಆಗ ಚೇಂಜ್ ಆಯ್ತು ಮೈಂಡ್ ನಲ್ಲಿ, ಹನುಮಂತು ಕಳಪೆ ಅಲ್ಲ, ಹನುಮಂತನಿಗೆ ಉತ್ತಮನೇ ಸಿಗಬೇಕು ಅಂತ ಹೇಳಿ. ಬಟ್ ಏನ್ ಮಾಡ್ತೀರಾ ಬಟ್ ಏನ್ ಮಾಡ್ತೀರಾ ನಾನು ಹೆದರ್ಕೊಂಡ ಅಥವಾ ನನಗೆ ಸರಿಯಾಗಿ ನಿರ್ಧಾರವನ್ನ ತೆಗೆದುಕೊಳ್ಳಕ್ ಬರಲ್ವಾ, ನಂಗೆ ಗೊತ್ತಾಗ್ತಾ ಇಲ್ಲ bigg boss. ಹನುಮಂತ ಕಳಪೆ ಅಲ್ಲ, ಉತ್ತಮ bigg boss. ಜೊತೆಗೆ ನನ್ನಲ್ಲಿರುವಂತಹ ಉತ್ತಮ ಮೆಡಲ್ ಏನಿದೆ ಅಲ್ಲ, ಅದು ನನ್ನ ಗೆಳೆಯ ದೋಸ್ತನಿಗೆ ನಾನು ಕೊಡ್ತೀನಿ, ಹನುಮಂತಾನೇ ಉತ್ತಮ ಅಂತ ಹೇಳಿ ಇಲ್ಲಿ bigg boss ಮುಂದೆ ಅವರು ಮಾತಾಡ್ತಿರ್ತಾರೆ. ಅರ್ಥ ಮಾಡ್ಕೊಳ್ಳಿ, ಅರ್ಲಿ ಮಾರ್ನಿಂಗ್ ಅಂತಂದ್ರೆ ಮುಂಜಾನೆ ಎಲ್ಲರೂ ಕೂಡ ಮಲ್ಕೊಂಡಿರ್ತಾರೆ ಆ ಚಳಿಯಲ್ಲಿ.
ದೋಸ್ತ ಹನುಮಂತ ಆಗಿರ್ಬೋದು, ಮತ್ತೆ ಅಲ್ಲೇ ಪಕ್ಕದಲ್ಲಿ ಮಲ್ಕೊಂಡಿರುವಂಥ ಗೌತಮಿ ಆಗಿರ್ಬೋದು, ಮತ್ತೆ ಮನೆ ಮಂದಿ ಎಲ್ಲರೂ ಮಲಗಿರುವಂಥ ಸಂದರ್ಭದಲ್ಲಿ ಇಲ್ಲಿ ಧನ್ರಾಜ್ ಮಾತ್ರ ಅವರು ಎದ್ದು, ಅಂದ್ರೆ ಗಿಲ್ಟ್ ಆಗ್ತಾ ಇರತ್ತೆ ಅವ್ರಿಗೆ, ಹನುಮಂತನಿಗೆ ನಾನು ಜೈಲಿಗೆ ಕಳಿಸ್ಬಿಟ್ಟೆ ಅನ್ನೋ ಒಂದು ಗಿಲ್ಟಲ್ಲಿರ್ತಾರೆ. ಸೊ ಹೀಗಾಗಿ bigg boss ಜೊತೆಗೆ ಅವರು ಕೂತ್ಕೊಂಡು ಮಾತಾಡಿರುವಂಥ ರೀತಿ ಮಾತ್ರ ತುಂಬ ಚೆನ್ನಾಗಿತ್ತು, ತಮ್ಮ ಒಳಗಿರುವಂತಹ ನೋವನ್ನು ಹಂಚಿಕೊಂಡಿದ್ದು. ಆದರೆ ಇದನ್ನ ಸರಿಯಾಗಿ ಯೋಚನೆ ಮಾಡಿ ಆ ಕಳಪೆನ ಕೊಡಬಾರ್ದಾಗಿತ್ತು ಅನ್ನೋದು ಕೂಡ ಜನರ ವಾದ ಆಗಿದೆ, ಇದನ್ನ ನೋಡಿದಂತಹ ವೀಕ್ಷಕರ ವಾದ. ಬಟ್ ಏನ್ ಮಾಡ್ತೀರಾ, ಧನ್ರಾಜ್ ಅವರಿಗೆ ಒಂದ್ ಸ್ವಲ್ಪ ಒಳಗಡೆ ಭಯ ಇದೆ, ಅದನ್ನ ಸರಿಯಾಗಿ ಒಳಗಡೆ ಏನಿದೆ ಅನ್ನೋದನ್ನ ಎಕ್ಸ್ಪ್ಲೋರ್ ಮಾಡಕ್ ಬರೋದಿಲ್ಲ ಅವ್ರಿಗೆ. ಆದ್ರೆ ಹನುಮಂತ ಹಂಗಲ್ಲ, ಅವ್ರು ಎಂಟದೇ ಬಂಟ, ಯಾರೇನೇ ತಪ್ಪು ಮಾಡಿದ್ರು ಮುಖದ ಮುಂದೆ ಹೇಳಿ ಬಂದ್ಬಿಡ್ತಾರೆ. ಸೊ ಆ ಒಂದು ಧೈರ್ಯ ಇಲ್ಲಿ ಧನ್ರಾಜ್ ಅವ್ರಿಗೆ ಇಲ್ಲ. ಸೊ ಹೀಗಾಗಿ ಇವರು ಈಗ ಕಳಪೆನ ಕೊಟ್ಟು ಈಗ ಕೊರಗುವಂತಹ ಪರಿಸ್ಥಿತಿ ಧನ್ರಾಜ್ ಅವ್ರಿಗೆ ಬಂದಿದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಈಗ ಧನ್ರಾಜ್ ಅವರಿಗೆ ತಮ್ಮ ತಂಡದಲ್ಲಿರುವಂತಹ ತ್ರಿವಿಕ್ರಮ್ ಆಗಿರ್ಬೋದು, ಭವ್ಯ, ರಜತ್ ಇವ್ರ್ಯಾರು ಕೂಡ ರೆಸ್ಟೋರೆಂಟ್ ಗೇಮ್ನಲ್ಲಿ ಚೆನ್ನಾಗಿ ಅತಿಥಿ ಸತ್ಕಾರವನ್ನ ಮಾಡಿಲ್ಲ. ಅತಿಥಿಗಳಿಗೆ ಯಾವ ರೀತಿ ಗೌರವವನ್ನ ಕೊಡಬೇಕು, ಅವ್ರಿಗೆ ಯಾವ ರೀತಿಯಾಗಿ ಟ್ರೀಟ್ ಮಾಡಬೇಕು ಅನ್ನೋ ಒಂದೊಂದು ಕಾಮನ್ ಸೆನ್ಸ್ ಇಲ್ಲದೆ ಇವರು ಸರಿಯಾಗಿ ವರ್ತನೆಯನ್ನ ಮಾಡಿಲ್ಲ, ಅವ್ರಿಗೆ ಸರಿಯಾಗಿ ಸೌಲಭ್ಯಗಳನ್ನ ಇವರು ಒದಗಿಸಿಲ್ಲ ಅನ್ನೋದು ಇಲ್ಲಿ ಧನ್ರಾಜ್ ಅವರ ತಲೆಯಲ್ಲಿದೆ. ಸೊ ಇದನ್ನ bigg boss ಪರಿಗಣಿಸಿದೆ. ಸೊ ನಂತರ ಇದನ್ನ ಪಂಚಾಯಿತಿಯಲ್ಲಿ ಕೂಡ ಹೈಲೈಟ್ ಆಗುತ್ತೆ. ಆಗ ತ್ರಿವಿಕ್ರಮ್, ಭವ್ಯ, ರಜತ್ ಇವರೆಲ್ಲರ ಮುಂದೆ ಅದನ್ನ ಸ್ಪಷ್ಟಪಡಿಸ್ತಾರ ಧನ್ರಾಜ್ ಅವರು ನೋಡೋಣ. ಆಗಲೂ ಕೂಡ ಧನ್ರಾಜ್ ಅವರು ತನ್ನ ದೋಸ್ತ ಹನುಮಂತನಿಗೆ ಕಳಪೆ ಅಲ್ಲ, ಅವರು ಉತ್ತಮ ಅಂತ ಹೇಳಿ ಅಲ್ಲಿಯೂ ಕೂಡ ವಾದ ಮಾಡ್ತಾರ, ಅಲ್ಲಿಯೂ ಕೂಡ ಹೇಳ್ತಾರ, ಗಮನಿಸೋಣ ಅಂತ ಹೇಳ್ತಾ. ಮತ್ತೆ ಈ ಒಂದು ಕಳಪೆ ಮತ್ತು ಉತ್ತಮಕ್ಕೆ ಮನೆ ಮಂದಿ ಎಲ್ಲರೂ ಶಾಕ್ ಆಗಿದ್ದಾರೆ. ಯಾಕಂತಂದ್ರೆ ಯಾಕೆಂತಂದ್ರೆ ಶುದ್ಧವಾದ ಸ್ನೇಹವನ್ನ ಹೊಂದಿರುವಂತಹ ಇವರಿಬ್ರು ಇವರಿಬ್ಬರಿಗೂ ಈ ವಾರ ಕಳಪೆ ಮತ್ತು ಉತ್ತಮ ಸಿಕ್ಕಿರೋದು ಮನೆ ಮಂದಿಗೂ ಕೂಡ ಬೇಸರ ಆಗಿದೆ, ಮತ್ತೆ ಹಾಗೆ ಹೊರಗಡೆ ಇರುವಂತಹ ಜನಕ್ಕೂ ಕೂಡ ಅಷ್ಟೇ ಬೇಸರ ಆಗಿದೆ. ಇದರ ಬಗ್ಗೆ ಪಂಚಾಯಿತಿಯಲ್ಲಿ ಯಾವ ರೀತಿ ಡಿಸ್ಕಷನ್ ಆಗುತ್ತೆ ನೋಡೋಣ. ಡಿಸ್ಕಷನ್ ಆಗುತ್ತೋ ಅಥವಾ ಇದೊಂದು ಟಾಮ್ ಅಂಡ್ ಜೆರ್ರಿ ಆಟ ಅಂತ ಕೈ ಬಿಟ್ಬಿಡ್ತಾರೋ ಗೊತ್ತಿಲ್ಲ. ಬಟ್ ಏನೇ ಆಗ್ಲಿ ಇಲ್ಲಿ ಧನ್ರಾಜ್ ಅವರು ಮತ್ತೆ ಹನುಮಂತು ಇವರಿಬ್ರು ಒಂದೇ ಟೀಮ್ ನಲ್ಲಿ ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಚೆನ್ನಾಗಿ ಆಟ ಆಡ್ಬೋದಾಗಿತ್ತು. ಆಟ ಆಡೋದರ ಜೊತೆಗೆ ಇವರು ಒಂದಿಷ್ಟು ಗಾಸಿಪ್ಗಳನ್ನ ಮಾಡ್ತಾರೆ ನೋಡಿ, ಮತ್ತೆ ಒಂದಿಷ್ಟು ಅವ್ರ ಇವ್ರ ಬಗ್ಗೆ ಮಾತನಾಡುವಂತ ಸಂದರ್ಭದಲ್ಲಿ ಇವರು ಮಾಡುವಂತ ಆ ಕಾಮಿಡೀಸ್ಗಳು ಸ್ವಲ್ಪ ಅದು ಮಜಾ ಕೊಡುತ್ತೆ, ಎಂಟರ್ಟೈನ್ಮೆಂಟ್ ಕೊಡುತ್ತೆ ಜನಕ್ಕೆ. ಸೊ ಇವರಿಬ್ರು ಒಂದೇ ಟೀಮ್ ನಲ್ಲಿ ಇದ್ದಿದ್ರೆ ಇನ್ನಷ್ಟು ಎಂಟರ್ಟೈನ್ಮೆಂಟ್ ಸಿಗುತ್ತಿತ್ತು ಅನ್ನೋದು ನಮ್ಮ ಅನಿಸಿಕೆ. ಆದ್ರೆ ಇವರಿಬ್ರು ಬೇರೆ ಬೇರೆ ಟೀಮ್ಗೆ ಹೋಗಿರೋ ಕಾರಣ, ಅಂದ್ರೆ ನೋಡಿ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಹನುಮಂತು ಚೈತ್ರ ಅವರ ತಂಡಕ್ಕೆ ಹೋಗಿರೋ, ಚೈತ್ರ ತುಂಬಾ ಮಾತಾಡ್ತಾನೆ ಇರ್ತಾರೆ, ಮತ್ತೆ ಮಂಜು ಅವರು ಕೂಡ ತುಂಬಾ ಮಾತಾಡ್ತಾನೆ ಇರ್ತಾರೆ. ಸೊ ಹೀಗಾಗಿ ಹನುಮಂತ ಇವರಿಬ್ಬರನ್ನ ಗಮನಿಸೋದ್ರಲ್ಲಿಗೆ ಅವರು ತಮ್ಮ ಸಮಯವನ್ನ ವ್ಯರ್ಥ ಮಾಡಿದ್ರು, ತಾವೇನ್ ಮಾಡ್ಬೇಕು ಅನ್ನೋದನ್ನ ಮರ್ತೋದ್ರು ಅಂತ ಅನ್ಸುತ್ತೆ. ಆದ್ರೆ ಒಂದು ವೇಳೆ ಧನರಾಜ ಹನುಮಂತು ಇಬ್ರು ಸೇರಿದ್ದಿದ್ರೆ ಏನ್ ತಪ್ಪಾಗ್ತಾ ಇದೆ, ಏನು ಸರಿ ಆಗ್ತಾ ಇದೆ ಅನ್ನೋದನ್ನ ಇಲ್ಲಿ ಧನರಾಜು ಮತ್ತೆ ಹನುಮಂತು ಇಬ್ರು ಸೇರಿ ಬ್ಯಾಲೆನ್ಸ್ ಮಾಡ್ಕೊಂಡು ಆಟವನ್ನ ಅವ್ರು ಕಂಪ್ಲೀಟ್ ಮಾಡ್ತಾ ಇದ್ರು ಅಂತ ಹೇಳ್ಬೋದು. ಆದ್ರೆ ಏನ್ ಮಾಡ್ತೀರಾ, ಇವರಿಬ್ರು ಇನ್ನು ಮುಂದೆ ಯಾವುದೇ ಒಂದು ತಂಡಕ್ಕೆ ಸೇರ್ಪಡೆ ಆಗೋಕಿನ ಮುಂಚೆ ಇವರಿಬ್ರು ಸೇರಿ ಹೋದ್ರೆ ಚೆನ್ನಾಗಿರುತ್ತೆ. ಇವರಿಬ್ರು ಬೇರೆ ಬೇರೆ ತಂಡಕ್ಕೆ ಹೋದಾಗ ಈ ರೀತಿ ಮಿಸ್ಟೇಕ್ಗಳು ಆಗಬಹುದು ಅನ್ನೋದು ನಮ್ಮ ಅನಿಸಿಕೆ. ನಿಮಗೇನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೆ ಈ ಹನುದನು ಸ್ನೇಹಕ್ಕೆ ನಿಮಗೇನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೆ ಧನರಾಜ್ ಅವರು ತೆಗೆದುಕೊಂಡಿರುವಂತಹ ಆ ನಿರ್ಧಾರಕ್ಕೆ ನಿಮಗೇನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.